ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಾವತ್ತು. ಒಂದು ಸತಿ ನೋಡಿ ಇಲ್ಲಿ ಅಕ್ಕಿ ಇಡ್ಲಿ ಫ್ರೆಂಡ್ಸು. ಅಕ್ಕಿ ರವೆ ಇಡ್ಲಿ ಎಲ್ಲ ಅಂಗಡಿಯಲ್ಲಿ ಕೊಂಡ್ತಂದ್ರೆ ಅಕ್ಕಿ ಇಡ್ಲಿದು ಸ್ಟಫಿಂಗ್ ಆಲೂಗಡ್ಡೆ ಪದಾರ್ಥ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ ನೋಡೋಕ್ಕೆ. ಫ್ರೆಂಡ್ಸ ನೋಡಿ ಇಲ್ಲಿ ನಾನು ಇವತ್ತು ಏನು ಮಾಡಿದ್ದೀನಪ್ಪ ಅಂತಂದರೆ ಎಲ್ಲ ತಿಂದು ಖಾಲಿ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ, ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ನೋಡಿ, ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ಮಾಡೀನಿ. ಎಲ್ಲರೂ ತಿಂದರು ಫ್ರೆಂಡ್ಸ್. ಇದನ್ನು ಸ್ವಲ್ಪ ನನಗಂತ ಇಟ್ಕೊಂಡು ಅವ್ರು ಊಟ ಮಾಡಿದ್ರು ಆಲ್ರೆಡಿ. ನನಗೆ ಹಸಿವು ಇರಲಿಲ್ಲ ಅಂಥೇಳಿ ಈಗ ಒಂಬತ್ತು ಗಂಟೆ ಹಾಕೊಂಡೈತಿ. ಈಗ ಊಟ ಮಾಡ್ಬೇಕಂತೇಳಿ ಬಿಸಿ ಮಾಡ್ಕೋತಾ ಇದ್ದೀನಿ. ಅವರು ಎಲ್ಲರೂ ಊಟ ಅಪ್ಪ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇವತ್ತು ಬೆಳಗ್ಗೆ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಅಂತ ನೋಡಲ್ಲ, ಅಷ್ಟು ಮಳೆ ಇದೆ. ಹಾಗಾಗಿ ಈಗ ಶ್ರೇಯಾ ಅಂತೂ ಕಾಲೇಜಿಗೆ ಹೋಗಿದ್ದಾಳೆ, ಎಷ್ಟೊತ್ತಿಗೆ ಬರ್ತಾಳೋ ಗೊತ್ತಿಲ್ಲ. ನಾನು ಸ್ನಾನ ಪೂಜೆ ಎಲ್ಲ ಮಾಡಿದೆ. ತಿಂಡಿ ಇತ್ತು ರಾತ್ರಿದು ಸ್ವಲ್ಪ, ಅದನ್ನೇ ಅವಳು ಅವಳ ಕಾಲೇಜಲ್ಲಿ ತಿಂಡಿ ಇದೆ ಇವತ್ತು, ತಿಂಡಿ ಇದೆ ಅಮ್ಮ ಅಂಥೇಳಿ ಚಹಾ ಬಿಸ್ಕೆಟ್ ತಿಂದು ಹೋದ್ಲು. ಬೆಳಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ಇದೆ ಅಂತೆ. ಎಂಟು ಕಾಲಕ್ಕೆ ಹೊರಟ್ಲು ಅವಳು. ನಾನೀಗ ಬಟ್ಟೆ ತೊಳಿಬೇಕು ಫ್ರೆಂಡ್ಸ್, ಮಳೆ ಬರ್ತಾಯಿದೆ. ಸ್ವಲ್ಪ ಬಟ್ಟೆ ಇದೆ ಇವತ್ತು, ಜಾಸ್ತಿನೇ ಇದೆ. ಅವಳ ಕಾಲೇಜ್ ಡ್ರೆಸ್ ಎಲ್ಲ ಇದೆ ಬಟ್ಟೆಗೆ, ಅದೆಲ್ಲ ತೊಳೆದು. ನಮ್ಗೆ ಈ ಥರ ಕಿರಿಕಿರಿ ನೋಡಿ ಡೈಲಿ, ಈ ಕಿರಿಕಿರಿ ಸಂಬಂಧ ಸಾಕಾಗ್ಬಿಟ್ಟಿದೆ. ಯಾವಾಗ ಟೈಲ್ಸ್ ಹಾಕೋದು ಮುಗೀತದೋ ಅನ್ನಿಸ್ತಾ ಇದೆ. ಒಂದು ತಿಂಗಳಿಂದ ಸ್ಟಾರ್ಟ್ ಆಗಿದೆ, ಇನ್ನೂ ಮುಗ್ದೇ ಇಲ್ಲ. ದೊಡ್ಡ ಮನೆ ಇದೆಯಲ್ಲ, ಹಾಗಾಗಿ ಇನ್ನೂ ಮುಗ್ದೇ ಇಲ್ಲ ನೋಡಿ. ಎಷ್ಟರೇ ಇದೆ ಎಲ್ಲ ಪೈಪ್ ಅದು ಜೋಡಿಸ್ತಾ ಇದ್ದಾರೆ. ಹಾಗಾಗಿ ನೋಡಿ ಈಗ ಅದನ್ನು ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಾಕಾಳಿ ಕೈ ರುಚಿನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಅದರದ್ದು ತುಂಬ ಅವಶ್ಯಕತೆ ಇದೆ ಮಹಾಕಾಳಿ ಕೈ ರುಚಿದು. ಹೊಸಬ್ರು ನೋಡ್ತಾ ಇದ್ದರೆ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದಕ್ಕೂ ಸಪೋರ್ಟ್ ಮಾಡಿ ಪ್ಲೀಸ್. ನೋಡ್ರಿ, ಫಂಕ್ಷನ್ ಮುಗಿಸ್ಕೊಂಡು ಬಂದ್ರು ಮೇಡಮ್ ಅವ್ರು. ಈಗ ಡ್ರೆಸ್ಸ ಮೊನ್ನೆ ನನ್ನ ಸೀರೆ ತೊಗೊಂಡದ್ದು ವಾಪಸ್ ಕೊಟ್ಟು ಇವನ್ ಡ್ರೆಸ್ ತೊಗೊಂಬಂದಾಳ ನೋಡ್ರಿ. ಎಷ್ಟು ಕೆಟ್ಟಿದ್ದಾಳೆ ನೋಡ್ರಿ. ಡ್ರೆಸ್ ಹೆಂಗದಾವ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ಫಂಕ್ಷನ್ ಐತಲ್ಲ, ಫಂಕ್ಷನ್ಗೆ ಹೋಗಿ ಬಂತು ನೋಡ್ರಿ ನಮ್ಮ ಗಡಿ. ಅಲ್ಲ ಶ್ರೇಯಮ್ಮ, ಏನು ಫಂಕ್ಷನ?
ಹ್ಮ್. ಎಂತ ಏನು ಫಂಕ್ಷನ್
ಯಾವುದು?
ಯಾವುದು ಗೊತ್ತಿಲ್ಲ. I think college.
ಕಾಲೇಜ್ ಡೇ ಅಲ್ಲ, ಏನೊಂದು ಹೆಸರು ನೆನಪೋಗಿದೆ.
ಸೆಕೆಂಡ್ ಪಿ ಯು ಸಿ ಅವರು ಪರ್ಸೆಂಟೇಜ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಫಂಕ್ಷನ್ ಇತ್ತು, ಹೋಗಿ ಬಂದಿದ್ದಾಳೆ ನೋಡ್ರಿ. ಇವತ್ತು ಕಲರ್ ಡ್ರೆಸ್ ಮೇಲ್ದಾಳೆ ಶ್ರೇಯ. ದಿನ ಬರೀ ನೈಟ್ ಡ್ರೆಸ್ಸು ಇಲ್ಲ ಸಾಲಿ ಡ್ರೆಸ್ಸು ಅಲ್ಲ ಶ್ರೇಯ?
ಹ್ಮ್.
ಕಳೀಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ಈ ಕಾಲೇಜಿಗೆ ಹೋಗಿ ಬೆಳಗ್ಗೆನೆ ಮಾಡ್ಬೇಕಂದೆ, ಅವಳು ತುಂಬ ಬೇಗ ಹೋದ್ಲು ಫ್ರೆಂಡ್ಸ. ಹೇಗೆ ಈಗ ಬಂದಿದ್ದಾಳೆ ನೋಡ್ರಿ. ಹಸು ಆಗೈತೆ ಅಂತ ಊಟ ಮಾಡ್ತಾಳೆ ಅವಳಿಗೆ. ನೋಡಿ, ಇಲ್ಲಿ ಮೂರೇ ಮೂರು ಪದಾರ್ಥ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಹೇಗೆ ಏನು ಮಾಡೋದಂತಂದರೆ, ಇಲ್ಲಿ ನೋಡಿ, ಇದು ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಗೆ ಸ್ವಲ್ಪ ನಾನು ಎಣ್ ಉಪ್ಪನ್ನು ಹಾಕೋತೇನೆ. ಉಪ್ಪು ಸ್ವಲ್ಪನೇ, ಚೂರು ಜಾಸ್ತಿ ಹಾಕೊಳ್ಳಿ ಇದಕ್ಕೆ. ನಾವು ಇದನ್ನು ನೀರಲ್ಲಿ ಬೇಯಿಸೋದ್ರಿಂದ ಹೋಗಿಬಿಡುತ್ತೆ ಅದು ಉಪ್ಪು. ಇದನ್ನು ನಾನೀಗ ಫ್ರೆಂಡ್ಸ ಏನು ಮಾಡ್ತೀನಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊತೇನೆ ಉಪ್ಪದು. ಈಗ ಇದಕ್ಕೆ ನೀರು ಹಾಕಿ ಇದನ್ನು ನಾನು ಚೆನ್ನಾಗಿ ಕಲಸ್ಕೊತೀನಿ. ಚೆನ್ನಾಗಿ ಅಂದರೆ ನಾವು ಪೂರಿ ಹಿಟ್ಟಕ್ಕೆಲ್ಲ ಕಲಿಸ್ತೀವಿ ನೋಡಿ, ಅದೇ ಥರ ಗಟ್ಟಿಯಾಗಿ ಕಲಿಸ್ಬೇಕು. ಇದನ್ನು ತುಂಬ ಗಟ್ಟಿ ಇರಬೇಕು, ಚೆನ್ನಾಗಿ ಆಗುತ್ತೆ ಅವಾಗ. ತುಂಬ ಗಟ್ಟಿ ಅಂದರೆ ಪೂರಿ ಥರನೇ ಇದ್ದರೆ ಸಾಕು ನಮಗೆ. ಇದು ಡಿಲಿವರಿ ಆದವರಿಗೆ ಅದು ಕೊಡ್ತಾರೆ. ಡಿಲಿವರಿ ಆದವರಿಗೆ ಅಂತೂ ಮೂರು ತಿಂಗಳು ಕಂಟಿನ್ಯೂ ಕೊಡ್ತಾರೆ ಫ್ರೆಂಡ್ಸ. ಡೈಲಿ ಅಂತೇನಲ್ಲ, ಎರಡು ದಿನಕ್ಕೊಂದು ಸತಿ. ಅದು ತುಂಬ ಚೆನ್ನಾಗಿರುತ್ತೆ ಅಂತ ಇದೆ ಆರೋಗ್ಯಕ್ಕೆ. ಹಾಗಾಗಿ ಉತ್ತರ ಕರ್ನಾಟಕ ಸೈಡು ಇದನ್ನು ಕೊಡೋದು ಜಾಸ್ತಿ ಎಲ್ಲರಿಗೂ. ಹಾಗಾಗಿ ಈಗ ಇದನ್ನು ಗಟ್ಟಿಯಾಗಿ ಹಿಟ್ಟನ್ನು ನಾನು ನಾದ್ಕೋತೇನೆ. ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ನಾದಿದ್ದೇನೆ. ಇದನ್ನೊಂದು ಹತ್ತು ನಿಮಿಷ ಹಿಟ್ಟು ನೆನೆಯಲ್ಲಿ ಬಿಟ್ಬಿಡ್ತೇನೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮೊದಲಿಗೆ ಒಂದು ದಪ್ಪನ ಪಾತ್ರೆಯಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಇದು ನೀರು ಕುದೀಲಿ ನಮಗೆ. ನೀರು ಅದು ಫುಲ್ಲು ಕುದಿಬೇಕು ನಮಗೆ, ಚೆನ್ನಾಗಿ ಕುದೀಲಿ ಇದು. ಅಷ್ಟರಲ್ಲಿ ನಾನು ಈ ಕಡೆ ಮಾಡ್ಕೊಂಡು ನೋಡಿ, ಹಿಟ್ಟು ಇಲ್ಲಿದೆ. ಈಗ ಇದಕ್ಕೆ ಸ್ವಲ್ಪ ನಾನು ಇಲ್ಲಿ ಕೈಗೆ ಎಣ್ಣೆ ಹಚ್ಕೊಂಡು ಒಂದ್ಸತಿ ಚೆನ್ನಾಗಿ ಮಿದ್ಕೋತೇನೆ. ನೋಡಿ, ಈ ಥರ ಇದನ್ನ ಮಿದ್ಕೊಂಡ ಮೇಲೆ ಏನು ಮಾಡೋದು, ಸ್ವಲ್ಪ ಚಿಕ್ಕ ಚಿಕ್ಕದು ಉಳ್ಳೆ ತಗೋಬೇಕು. ನಾವು ಪೂರಿ ಎಲ್ಲ ಮಾಡ್ತೀವಿ ನೋಡಿ, ಅಷ್ಟಿಟ್ಟು ಉಳ್ಳೆ ನೋಡಿ ಕಾಣ್ತಿರ್ಬೋದಲ್ಲ, ಇಷ್ಟು ಉಳ್ಳಿ ನಮಗೆ ಬೇಕು. ಇಷ್ಟಿಟ್ಟು ಉಳ್ಳೆ ನಾನು ಮಾಡ್ತೇನೆ ಈಗೆಲ್ಲವನ್ನು. ನೋಡಿ, ನಾವೊಂದಿಷ್ಟು ಉಳ್ಳೆ ಮಾಡಿ ಇಟ್ಕೊಂಡಿದ್ದೇನೆ. ನಿಮಗೆ ಈ ಥರ ತಗಡಿಲ್ಲ ಅಂದರೆ ನೀವು ಗ್ಯಾಸ್ ಕಟ್ಟಿ ಮೇಲಾದರೂ ತಿಳ್ಕೊಬೋದು, ಇಲ್ಲಾಂದರೆ ಹೋಳಿಗೆ ಸೀಟ್ ಮೇಲಾದರೂ ತಿಳ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಮಾಡ್ಕೊಂಡು ನೋಡಿ, ಈ ಥರ ಇದರೊಟ್ಟಿಗೆ ನೋಡಿ ಈ ಥರ ಇನ್ನೊಂದು ಫೋಲ್ಡ್ ಈ ಥರ ಇಷ್ಟು ಮಾಡಿ ನಾವು ಇಲ್ಲಿ ಇಷ್ಟು ಇಟ್ಕೋಬೇಕು. ನೋಡಿ, ಕಾಣಿಸ್ತದಲ್ಲ, ಎಲ್ಲ ಇದೇ ಥರ ಚಿಕ್ಕ ಚಿಕ್ಕದು ನಾವು ಪೂರಿ ಯಾವ ಥರ ಮಾಡ್ತೀವೋ ಅದೇ ಥರ ಲಟ್ಟಿಸ್ಕೊಳ್ಳಿ. ತುಂಬ ದಪ್ಪ ಇರಬಾರ್ದು, ದಪ್ಪ ಇದ್ದರೆ ತಿನ್ಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ನೋಡಿ, ಇದೇ ಥರ ನಾನೀಗ ಎಲ್ಲವನ್ನು ಮಾಡಿಟ್ಕೋತೀನಿ. ಈಗ ನೋಡಿ, ನಾನು ಈ ಥರ ಈಗ ಸ್ವಲ್ಪ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಹೇಗೆ ಕುದಿಸೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಮುಚ್ಚಳ ತೆಗಿತೇನೆ. ನೋಡಿ, ನೀರು ಕುದೀತಾ ಇದ್ದಾವೆ, ನಿಮಗೂ ಕಾಣ್ತಿರ್ಬೇಕು ಕುದೀತಾ ಇದ್ದಾವಲ್ಲ. ಇದಕ್ಕೆ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಮಾಡಿಟ್ಟಿರೋಂಥದ್ದು ಒಂದೊಂದೇ ಎಲೆಗಡಬನ ಇದ್ರೊಳಗಡೆ ಹಾಕ್ತೀನಿ. ನೀರು ಮಾತ್ರ ಚೆನ್ನಾಗಿ ಕುದಿಯುವಾಗಲೇ ನೀವು ಹಾಕಬೇಕು. ನೀರು ಸ್ವಲ್ಪ ಕುದಿಯುವಾಗ ಹಾಕಿದರೆ ಹಾಳಾಗ್ತವೆ ಇವೆಲ್ಲ. ಈಗ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ಇದು ಕುದಿಬೇಕು. ಇಲ್ಲೇ ಕುದೀಲಿ ಚೆನ್ನಾಗಿ. ಐದರಿಂದ ಹತ್ತು ನಿಮಿಷ ಕುದಿಬೇಕು, ಅವಾಗ ಚೆನ್ನಾಗಿ ಕುದೀತವೆ ಇವು. ಈಗ ಸ್ಪೂನ್ ಅದು ಏನೂ ಹಾಕೋದು ಬೇಡ ಫ್ರೆಂಡ್ಸ್, ಆವಾಗಲೇ ಮೇಲೆ ತಾವಾಗೆ ಬರಬೇಕು, ಅಲ್ಲಿವರೆಗೂ ನಾವೇನು ಮುಟ್ಟೋದು ಬೇಡ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಅವಾಗೆ ಮೇಲೆ ಬಂದಿದಾವಲ್ಲ. ಈಗ ಅವೆಲ್ಲ ತಿರುಗಿಸಿರ್ತಾವೆ, ತಾವಾಗೆ ತಿರ್ಕೊಂಡಿರ್ತಾವೆ ಫ್ರೆಂಡ್ಸ್. ಅವು ಕುದಿಯುವಾಗ ತುಂಬ ಚೆನ್ನಾಗಿ ಕುದಿಯುವಾಗ ಇದು ಆಗಿರ್ತಾವೆ. ನಾವು ಒಂದ್ಸತಿ ಈ ಥರ ಮಾಡಿ ಇನ್ನೊಂದೆರಡು ನಿಮಿಷ ಕುದೀಲಿ ಚೆನ್ನಾಗಿ ಇದು. ನೋಡಿ, ಈಗ ಚೆನ್ನಾಗಿ ಕುದ್ದಿದಾವೆ. ಇದನ್ನು ನಾನೀಗ ತಕೊಂಡ್ಬಿಡ್ತೇನೆ ಫ್ರೆಂಡ್ಸ್, ಇವನ್ನೆಲ್ಲ ಕಡ್ಯಾಕೆ. ಈಗ ನೋಡಿ, ಈ ಥರ ತೂತಿನ ಸಾನಿಗೆಯಿಂದ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ತಣ್ಣೀರು ತೊಗೊಂಡಿದ್ದೇನೆ, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ. ಯಾಕೆ ತಣ್ಣೀರು ತೊಗೊಂಡಿದ್ದೀಪ್ಪ ಅಂತಂದರೆ ಒಂದಕ್ಕೊಂದು ಇವು ಕುದಿಸಿರೋದ್ರಿಂದ ಅಂಟೋದಿಲ್ಲ ಅಷ್ಟೇ. ಕೂಡಲೇ ಮತ್ತೆ ನಾವು ತೆಗೆದು ಬಿಡ್ಬೇಕಿದ್ ಹೊರಗಡೆ. ಈಗ ನಾನೀಗ ಕೂಡಲೇ ತೆಗೆದು ಬಿಡ್ತೇನೆ, ಮತ್ತೆ ಹಾಕಿ ಹಾಕಿದ ತಕ್ಷಣ ತೆಗೆದು ಬಿಡ್ತೇನೆ. ತೆಗೆದು ನೋಡಿ, ಇವು ಬೆಂದಿರೋದು ಹೇಗೆ ಗೊತ್ತಾಗ್ತಂದ್ರೆ ಕೈಯಲ್ಲಿ ನಮಗೆ ಹಿಡಿಲಿಕ್ಕೆ ಹೋದರೆ ಜಾರ್ತಾವೆ ಫ್ರೆಂಡ್ಸ್. ಜಾರ್ಲಿಕ್ಕೆ ಸ್ಟಾರ್ಟ್ ಆದರೆ ಇವು ಬೆಂದಿದೆ ಅಂತ ಹೇಳಿ ಅರ್ಥ. ನೋಡಿ, ಈ ಥರ ರೆಡಿ ಆಗಿದ್ದಾವೆ ಎಲೆಗಡುಬು. ತುಂಬ ಚೆನ್ನಾಗಿ ಡೆಲಿವರಿ ಆದಾಗ ಅಷ್ಟೇ ಅಲ್ಲ, ಎಲ್ಲರೂ ತಿನ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನೋಡಿ, ಹಾಕಿದ ತಕ್ಷಣವೇ ಇದರಿಂದನೂ ಹೊರಗೆ ತೆಗೆದು ಬಿಡ್ತೇನೆ ನಾನು. ನೀರೆಲ್ಲ ಈ ಥರ ಇದರಲ್ಲಿ ಬಸದು ಹೋಗಲಿ ಅಂಥೇಳಿ ನಾನಿಲ್ಲಿ ಸಾಣಿಗೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕೆಳಗೆ ನೀರು ಬೀಳ್ತಾವಲ್ಲ, ಅದಕ್ಕಾಗಿ. ನೋಡಿ, ನಮ್ಮದು ಎಲೆಗಡಬ ರೆಡಿ ಆಯಿತು ಫ್ರೆಂಡ್ಸ್. ಈಗ ಸರ್ವ್ ಮಾಡಿ ತೋರಿಸ್ತೇನೆ ಬನ್ನಿ ನಿಮಗೆ. ನೋಡಿ, ಎಲೆಗಡಬ ಎಷ್ಟು ಚೆನ್ನಾಗಿ. ಇದು ಕೆಂಪು ಚಟ್ನಿ ಇದೆ, ಇದಕ್ಕೆ ತುಂಬ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಇದು ಮುದ್ದೆ ಸಕ್ಕರೆ, ಮಿದು ಸಕ್ಕರೆ ಅಂತ ಕರೀತಾರೆ. ಇದು ಡೆಲಿವರಿ ಆದವ್ರು ಕೂಡ ಕೊಡ್ತಾರೆ. ನೋಡಿ ಎಷ್ಟು ಮೆತ್ತಗೆ ಇದೆ ಎಲ್ಲ ಸಕ್ಕರೆ. ಇದ್ರೊಳಗಡೆ ತುಪ್ಪ ಹಾಕೊಂಡು ತಿನ್ಬೋದು, ಇದ್ರೊಳಗಡೆ ತುಪ್ಪ ಹಾಕೊಂಡು ತಿನ್ಬೋದು. ಬಾಣಂತಿಯರಿಗೆ ತುಪ್ಪ ಜಾಸ್ತಿ ಕೊಡೋದ್ರಿಂದ ತುಪ್ಪ ಹಾಕೊಂಡು ತಿನ್ಬೋದು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ನೀವು ಬೇಡ ಅಂದರೆ ಪದಾರ್ಥದೊಟ್ಟಿಗೆ ಆದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ಮಾಡಿ ಒಂದು ಲೈಕ್ ಕೂಡ ಮಾಡಿ.
ಅಮ್ಮ.
ಹಾಂ ನೋಡು, ಮಸಾಲೆ ಇಡ್ಲಿ ಮಾಡಿದ್ದೀನಿ ಇವತ್ತು.
ಹಾಂ.
ಮಸಾಲೆ ಇಡ್ಲಿ ತುಂಬ ಚೆನ್ನಾಗಿ ಬಂದವು. ಮಸಾಲೆ ಇಡ್ಲಿ ಸೂಪರ್ ಆಗ್ಯಾವ ನೋಡಿ. ಟೇಸ್ಟ್ ಅಂತ ಹೇಗೆ ಬಂದ ನೋಡೋನು ಈಗ. ನೋಡಿ, ಬರೀ ಇಡ್ಲಿ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಮಸಾಲೆ ಇಡ್ಲಿ ಕೂಡ ಮಾಡ್ಕೋಬೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದವು. ಇವಕ್ಕೆ ಮತ್ತೆ ಸಾಂಬಾರು ಬೇಕಾಗಿಲ್ಲ, ಚಟ್ನಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ನಾವು ಅಷ್ಟೇ.
ಹಾಂ ಅಮ್ಮ.
ಮಸ್ತಾಗ್ಯಾವ ನೋಡಲ್ಲ, ಸಖತ್ತಾಗಿ ಬಂದವು ಇಡ್ಲಿ.
ಹ್ಞೂ.
ಸಾಫ್ಟಾಗಿ ಅಕ್ಕಿ ಇಡ್ಲಿ ಇವು. ಇವು ಈ ರವೆ ಇಡ್ಲಿ ಅಲ್ಲ, ಅಕ್ಕಿ ಇಡ್ಲಿ.
ಅಕ್ಕಿಡ್ಲಿ.
ಅಕ್ಕಿ ಇಡ್ಲಿ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಏನು ತೊಳೆಯಕ್ಕೆ ಹಾಕ್ತಾನೆಲ್ಲ, ತೋರ್ಸು ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದ ಮಸಾಲೆ ಇಡ್ಲಿ. ನಾನು ಆಲೂಗಡ್ಡೆ ಪದಾರ್ಥ ಹಾಕಿ ಸ್ಟಫಿಂಗ್ ಹಾಕಿ ಮಾಡಿರೋಂಥ ಇಡ್ಲಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದವ. ಒಂದ್ಸತಿ ನೋಡಿ ಇಲ್ಲಿ ಅಕ್ಕಿ ಇಡ್ಲಿ ಫ್ರೆಂಡ್ಸು. ಅಕ್ಕಿ ರವೆ ಇಡ್ಲಿ ಅಲ್ಲ, ಅಂಗಡಿಯಲ್ಲಿ ಕೊಂಡ್ತಂದ್ರೆ ಅಕ್ಕಿ ಇಡ್ಲಿದು ಸ್ಟಫಿಂಗ್ ಆಲೂಗಡ್ಡೆ ಪದಾರ್ಥ ಹಾಕಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ ಹೇಗೆ ಬಂದಿದೆ ಅಂತೇಳಿ ನೋಡೋಕ್ಕೆ. ಫ್ರೆಂಡ್ಸ ನೋಡಿ ಇಲ್ಲಿ ನಾನು ಇವತ್ತು ಏನು ಮಾಡಿದ್ದೀನಪ್ಪ ಅಂತಂದರೆ ಎಲ್ಲ ತಿಂದು ಖಾಲಿ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ, ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ನೋಡಿ, ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ಮಾಡೀನಿ. ಎಲ್ಲರೂ ತಿಂದಾರು ಫ್ರೆಂಡ್ಸ್. ಇದನ್ನು ಸ್ವಲ್ಪ ನನಗಂತ ಇಟ್ಕೊಂಡು ಅವ್ರು ಊಟ ಮಾಡಿದ್ರು ಆಲ್ರೆಡಿ. ನನಗೆ ಹಸು ಇರಲಿಲ್ಲ ಅಂಥೇಳಿ ಈಗ ಒಂಬತ್ತು ಗಂಟೆ ಹಾಕೊಂಡೈತಿ. ಈಗ ಊಟ ಮಾಡ್ಬೇಕಂತೇಳಿ ಬಿಸಿ ಮಾಡ್ಕೋತಾ ಇದ್ದೀನಿ. ಅವರು ಎಲ್ಲರೂ ಊಟ, ಅಪ್ಪ ಮಗಳು ಇಬ್ಬರು ತಿಂದಾರ ಅವ್ರು. ಮತ್ತು ಸ್ವಲ್ಪ ಅನ್ನ ಸಾರ ಕೂಡ ಮಾಡಿದ್ದೆ. ಇಲ್ಲಿ ಬೆಳ್ತಿಗೆ ಅನ್ನ ಐತಿ, ಸಾಂಬಾರು ಬೇಳೆ ಸಾಂಬಾರು ಮಾಡಿದ್ನಿ. ಅದನ್ನು ಫ್ರಿಜ್ನಾಗ ಇಟ್ಟೆ, ಒಂದು ಸ್ವಲ್ಪ ಇತ್ತು. ಇದೊಂದು ಸ್ವಲ್ಪ ಚಿತ್ರಾನ್ನ ಬಿಸಿ ಮಾಡ್ಕೊಂಡು ನಾ ತಿಂದ್ರೆ ಆಯ್ತು ಅಂಥೇಳಿ ಬಿಟ್ಟಿದ್ದೀನಿ ನೋಡಿ. ನನಗೂ ಹಸು ಇರಲಿಲ್ಲ, ಅದಕ್ಕೆ ಬಿಟ್ಟಿದ್ದೆ. ಟೇಸ್ಟ್ ಮಾತ್ರ ಸಖತ್ತಾಗೈತಿ. ಇದನ್ನು ಚಿತ್ರಾನ್ನ ಫ್ರೆಂಡ್ಸ ಏನು ಗೊತ್ತಾ, ಡೆಲಿವರಿ ಆಗಿರ್ತದಲ್ಲ ಬಾಣಂತಿಯರಿಗೆ, ಅಂಥವ್ರಿಗೆಲ್ಲ ಮಾಡಿಕೊಡ್ಬೇಕು ನೋಡಿ. ಇದನ್ನು ಮಸ್ತಾಗತ್ತೆ. ಪ್ಲೇಟಿಗೆ ಹಾಕೊಂಡು ತೋರಿಸ್ತೀನಿ ನೋಡಿ. ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ. ಇದನ್ನು ಡಿಲಿವರಿ ಆಗಿರ್ತದಲ್ಲ ಅಂಥವ್ರಿಗೆಲ್ಲ ಮಾಡಿಕೊಡ್ಬೇಕು ನೋಡಿ. ಅಂಥವ್ರಿಗೆ ಮಾಡಬೇಕಾದ್ರೆ ನಾವು ಏನು ಮಾಡಬೇಕು ಗೊತ್ತಾ ಫ್ರೆಂಡ್ಸ, ಇದಕ್ಕೆ ನಾನು ಕಾಯಿ ಮೆಣಸು ಕೂಡ ಹಾಕಿದ್ದೀನಿ ಮತ್ತು ಬ್ಯಾಡಗಿ ಮೆಣಸು ಕೂಡ ಹಾಕಿದ್ದೀನಿ. ಡಿಲಿವರಿ ಆದವ್ರಿಗೆ ಮಾಡಿಕೊಡೋದ್ರೆ ಕಾಯಿ ಮೆಣಸು ಹಾಕ್ಬಿಡಿ.
ಬ್ಯಾಡಿಗೆ ಮೆಣಸು ಹಾಕಿ ಮಾಡಿಕೊಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ, ಆರೋಗ್ಯಕ್ಕಂತೂ ಒಳ್ಳೆ ಮದ್ದು ಅಂತ ಹೇಳ್ಬೋದು ಸಬ್ಬಸಿಗೆ ಸೊಪ್ಪಿಂದು. ನಾವು ಎಲ್ಲ ಥರ ಚಿತ್ರಾನ್ನ ತಿಂದಿರ್ತೀವಿ, ಈ ಥರ ಚಿತ್ರಾನ್ನ ಯಾವಾಗಲೂ ತಿಂದಿರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಪರಿಮಳ ಸಬ್ಬಸಿಗೆ ಸೊಪ್ಪಿನ ನಿಮಗೆ ಗೊತ್ತೇ ಇದೆಯಲ್ಲ. ಈಗ ನಾನು ಕೂಡ ಇದನ್ನು ತಿಂತೇನೆ ಫ್ರೆಂಡ್ಸ. ತಿಂದಮೇಲೆ ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ. ಚಿತ್ರಾನ್ನ ಅಂತೂ ಊಟ ಮಾಡಿದ್ನಿ, ಮಸ್ತಾಗಿತ್ತು, ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಈಗ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಅಂದ್ರೆ ಮಳೆ ಇದೆ, ಹೊರಗಡೆ ಬಾಗಿಲು ತೆಗೆದು ಹೋಗ್ಲಿಕ್ಕೆ ಆಗ್ತಾಯಿಲ್ಲ ನಮಗೆ, ಅಷ್ಟು ಮಳೆ ಇದೆ. ಹೊರಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಅಂದರೆ ಅಷ್ಟು ಮಳೆ ಇದೆ, ಸಾಕಾಗಿಬಿಟ್ಟಿದೆ. ಒಂಥರ ಕಾಲೆಲ್ಲ ಜುನ್ನಾಡಿಸ್ತಾ ಇದ್ದಾವೆ ಮಳೆ, ಟೈಲ್ಸಲ್ಲಿ ಅಷ್ಟು ಇದು ಬರ್ತಾಯಿದೆ. ಇವತ್ತು ಬೆಳಗ್ಗೆಯಿಂದ ಚಪ್ಪಲ್ ಕೂಡ ಹಾಕೋತಾ ಇದ್ದೀನಿ ನಾನು ಕಾಲಲ್ಲಿ. ತೋರಿಸ್ತೀನಿ ನೋಡಿ, ನೋಡಿ ಚಪ್ಪಲ್ ಹಾಕ್ಕೋತಾ ಇದ್ದೀನಿ ಕಾಲಲ್ಲಿ. ಯಾಕಂದರೆ ಆಗ್ತಾಯಿಲ್ಲ ಫ್ರೆಂಡ್ಸ್, ಕಾಲು ಬಟ್ಟೆ ಎಲ್ಲ ಒಂಥರ ಇದು ಮಾಡತ್ತಿದ್ದು. ಈಗ ಮೊನ್ನೆ ಒಂದು ಜೊತೆ ಹೊಸ ಚಪ್ಪಲ್ ತಂದಿಟ್ಟಿದ್ದೆ, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಈಗ. ಏನು ಮಾಡಿ ಈಗಷ್ಟೇ ಮಳೆ ಎರಡೇ ದಿನ, ಮತ್ತೇನಿಲ್ಲ, ಯಾವಾಗಲೂ ಹಾಕಲ್ಲ. ಆದರೆ ಸಿಕ್ಕಾಪಟ್ಟೆ ಅಂದರೆ ಕಾಲು ಅಷ್ಟು ಇದು ಆಗಿಬಿಟ್ಟವು ನನಗೆ, ಹಿಂಗೆ ಮಾಡತ್ತಾವ. ಬಟ್ ಬಟ್ಟಿನ ಮಧ್ಯಕ್ಕೆಲ್ಲ ನೋವು ಆಗ್ತಾಯಿದ್ದಾವೆ. ಬಟ್ಟೆ ತೊಳಿಲಿಕ್ಕೆಲ್ಲ ಹೊರಗೆ ಹೋಗ್ಬೇಕು, ಮತ್ತು ಬಟ್ಟೆ ತೊಳೆಯಲ್ಲಿ ಸಿಕ್ಕಾಪಟ್ಟೆ ನೀರು ಬೀಳ್ತಾಯಿದೆ. ಮ ಇಲ್ಲಿ ಹೊರಗಡೆ ಬಂದರೆ ನೀರು, ಎಲ್ಲಿ ನೋಡಿದರೂ ನೀರು ನೀರು. ನಮ್ಮ ಮನೆ ಹತ್ರ ನಮ್ಮ ಸ್ಕೂಟ್ರ್ ಗಾಲಿ ಮುಣುಗ್ತಾಯಿದೆ, ಅಷ್ಟು ನೀರು ನಿಂತಿದೆ. ಹಾಗಾಗಿ ಬೇಡ ಅಂಥೇಳಿ ನನಗೆ ಸ್ವಲ್ಪ ಚಳಿ ಇದು ತಂಪಾಗಿ ಬರೋದಿಲ್ಲ, ಅಂದರೆ ಕೋಲ್ಡ್ ಆದರೆ ನನಗೆ ಇದು ಆಗಿಬಿಡುತ್ತೆ, ಶೀತ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗುತ್ತೆ. ಕೆಮ್ಮು ಸ್ಟಾರ್ಟ್ ಆದರೆ ನನಗೆ ಮಿನಿಮಮ್ ಮೂರರಿಂದ ನಾಲ್ಕು ತಿಂಗಳು ಇರುತ್ತೆ, ಅದನ್ನು ತುಂಬ ಕಂಟ್ರೋಲ್ ಮಾಡ್ಕೋತೀನಿ. ಅದಕ್ಕೆ ಚಪ್ಪಲ್ ಹಾಕೋತಾ ಇದ್ದೀನಿ ಈಗ, ಮಳೆ ಫುಲ್ ಇದೆ ಅಂಥೇಳಿ. ಅಷ್ಟ್ರ ಪೂರ್ತಕ ಮಳೆ ಇದ್ದರೆ ಹಾಕಲ್ಲ. ಹಾಗಾಗಿ ಈಗ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಕೂಡ ಮಾಡಿ ಹೇಳಿ. ಮತ್ತು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.